ಸ್ಕೂಲ್ಗೆ
ನಮಸ್ತೆ, ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಕಿತಾ ಗೌಡ. ಫಾರೆಸ್ಟ್ ಅನ್ನುವಂತ ಕನ್ನಡ ಸಿನಿಮಾ ಇದೆ 24ಕ್ಕೆ ರಿಲೀಸ್ ರೆಡಿ ಆಗಿದೆ.
ಹ್ಮ್. ಮೈಕ್ ಕೊಟ್ಟಿಲ್ವನ?
ಟ್ರೇಲರ್ ರಿಲೀಸ್ ಆದ್ಮೇಲಂತೂ ಹೆವಿ ಸೌಂಡ್ ಮಾಡ್ತಾ ಇರುವಂತ ಸಿನಿಮಾ. ಕಾರಣ ಅದ್ರಲ್ಲಿರುವಂತ ಸ್ಟಾರ್ ಕಾಸ್ಟ್, ಅವರು ಹೊಡಿತಾ ಇರುವಂತ ಡೈಲಾಗ್ಸ್, ಎಲ್ಲೋ ಒಂದ್ ಕಡೆ ಕಂಟೆಂಟ್ ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ, ಈ ತರ ಒಂದಷ್ಟು ಪ್ರಶ್ನೆಗಳು ಟ್ರೇಲರ್ ಗ್ಲಿಮ್ಸ್ ನೋಡಿ ಹುಟ್ಕೊಂಡಿದೆ. ಇಡೀ ತಂಡ ನನ್ನ ಜೊತೆ. ಬನ್ನಿ ಮೊದಲಿಗೆ ಅವ್ರನ್ನ welcome ಮಾಡೋಣ. ಎಲ್ರಿಗೂ ಸ್ವಾಗತ.
Thank you.
ಸ್ವಾಗತ ಗೌಡ್ರೆ. ಚೆನ್ನಾಗಿದ್ದೀರಾ ಗೌಡ್ರೆ?
ನೋಡ್ರಿ.
ಚೆನ್ನಾಗಿದ್ದೀವಿ ಸರ್, ನೀವು?
ಹೇಳಿ, ಅದೇ ಮಾತಾಡಿದ್ವಿ ಗೌಡ್ರ ಹತ್ರ.
ಹ್ಮ್.
ಗೌಡ್ರ, ಚಿಕ್ಕಮಂಗ್ಳೂರ್ ಗೌಡ್ರ ಹತ್ರ.
ಈಗ ನನ್ ಫಸ್ಟ್ ಕ್ವಶನ್ ಅದೇ ಇತ್ತು.
ಚಿಕ್ಕಮಗಳೂರು.
ಈಗ ಯೂಶಲಿ ನಾವ್ ಹಿಂಗ್ ಇಂಟರ್ವ್ಯೂ ಶುರು ಮಾಡ್ತೀವಲ್ಲ, ಅವಾಗ ನಿಮ್ದೊಂದು ಮೈಂಡ್ ವಾಯ್ಸ್ ಅಲ್ಲಿ ಏನ್ ಓಡ್ತಿರುತ್ತೆ ಸರ್? ಎಲ್ಲಾ ಕೇಳಿದ್ದೆ, ಇವಮ್ಮನು ಕೇಳುತ್ತೇನೋ, ಏನ್ ಹೇಳಿದ್ನೆ, ಎಷ್ಟ್ ಸಲ ಹೇಳೋದು ಅಂತಾನೆ.
ಏನು ಅದೇ ಸೂರ್ಯ ಅದೇ ಚಂದ್ರ, ಏನು ಚೇಂಜ್ ಆಗ್ಬೇಕಾ ನಿಮಗೆ? ಕಿವಿಲಿ ಹುಟ್ಬೇಕಾ ಸೂರ್ಯ?
ಅದೇ ನಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ನಿಮ್ ಮೈಂಡ್ ವಾಯ್ಸ್.
ಅಲ್ಲ, ಅದಂಗೆ ಚೇಂಜ್ ಆಗ್ಬಿಡ್ತದೆ. ಅದು ನಾವು ಸಿನಿಮಾನು ಹಂಗೆ ಮಾಡ್ತೀವಿ, ಹಿಂಗೆ ಪೋಸ್ಟ್ ಹಾಕ್ತಾರೆ ಇಲ್ಲಿ, ಅವರೇ ಮಾಡಿರ್ತೀವಿ, ನೀವು ಅದೇ ಪ್ರಶ್ನೆ ಕೇಳ್ತೀರ. ಆಮೇಲೆ ಒಳಗೋಗಿ ನೋಡಿದ್ಮೇಲೆ ಆ ಚೇಂಜ್ ಇದೆ ಅಂತ ಜನ ತೀರ್ಮಾನ ಮಾಡ್ಕೋತಾರೆ.
ಹ್ಮ್.
ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದು. ಈಗ ಅನ್ನ ಸಾರು ಅಪ್ಪ ಅಮ್ಮ ಎಲ್ಲ ರೊಟ್ಟಿನೇ, ಬೇಜಾರು ಮಾಡ್ಕೊಳಕ್ಕಾಯ್ತದ?
ಖಂಡಿತ ಇಲ್ಲ.
ಅದೇ ನಮ್ಮ ತಾಯಿ ತಂದೆ ಇದ್ದಾಗ ಸಿನಿಮಾ ಬೇಜಾರು ಮಾಡ್ಕೊಳ್ಳಲ್ಲ.
ಚಿಕ್ಕಣ್ಣ ಅವ್ರದ್ದೇನೋ ಬೇರೆ ಮೈಂಡ್ ವಾಯ್ಸ್ ಓಡ್ತಾ ಇದೆಯಲ್ಲ
ಏನ ಮಾತುಕತೆ ಮಾಡ್ಬೇಡ ಬೇಡಪ್ಪ, ಹೋಲಿ ತಗೇನತ್ತೆ ಮೈಂಡ್ ವಾಯ್ಸ್.
<laughs>
ಮತ್ತೆ ಇನ್ನೇನು ಮತ್ತೆ ಅವಾಗಿಂದ ನೀನು ಏನಮ್ಮ ನೀನು
ನಿಮ್ಗೆ ಇಂಟರ್ವ್ಯೂಗಿಂತ ಮುಂಚೆ ಏನು ಓಡ್ತಾ ಇರುತ್ತೆ ಅಲ್ಲಿ ಚಿಕ್ಕಣ್ಣ ಅವ್ರು?
ಏನೇನೋ ಓಡ್ತಿರ್ದು ಹೇಳಕ್ಕಾಗಲ್ವಲ್ಲ.
ಅಲ್ಲ, ಸಿನಿಮಾ ಇಂಟರ್ವ್ಯೂ ಬಗ್ಗೆ ಏನ್ ಓಡ್ತಾ ಇರುತ್ತೆ ಅಂತ ಏನ್ ಕೇಳಿದ್ರೆ ಆನ್ಸರ್ ಮಾಡ್ತೀನಿ.
ಇಂಟರ್ವ್ಯೂ ಬಗ್ಗೆ ಏನೂ ಮಾಡಲ್ಲ.
ಅಷ್ಟೇ.
ಹ್ಞೂ, ನಮ್ಗೇನು ಗೊತ್ತು ಕತೆ ಬಗ್ಗೆ, ಅದು ಏನು ಕೇಳೋದು ಏನು.
ಈಗ ಟ್ರೈಲರ್ ನೋಡಿದಾಗ ಫಾರ್ ಎಕ್ಸಾಂಪಲ್ ನನ್ಗೆ ಆಡಿಯನ್ಸ್ ಆಗಿರ್ಬೋದು ಅಥವಾ ಜರ್ನಲಿಸ್ಟ್ ಆಗಿ ನಾವು ಒಂದಷ್ಟು ವಿಷಯಗಳು ಏನಿದೆ ಅನ್ನೋದು ನೋಡ್ತಾ ಇರ್ತೀವಿ. ಬಟ್ ನನ್ಗೆ ಇವತ್ತು ಈ ತರ ಒಂದು ಇಂಟರ್ವ್ಯೂ ಇದೆ ಅನ್ನೋದಕ್ಕೋಸ್ಕರ ರಿಪೀಟ್ ಪ್ಲೇ ಮಾಡಿದೆ. ನನ್ ಜೊತೆ ನನ್ನ ಕಸಿನ್ ಇದ್ಲು, ಅವಳು ಏ ನಾನು ಟ್ರೈಲರ್ ನೋಡಿದೀನಿ ಬಹಳ ಮಜಾ ಕೇಳಿ.
ಅಲ್ಲ, ರಿಪೀಟ್ ಪ್ಲೇ ಅಲ್ಲ, ನೋಡಿರೋದೇ ಈಗ ಅನ್ರಿ. ಅಯ್ಯೋ
ಇಲ್ಲ, ನಾವು ಫಾಲೋ ಅಪ್ ಅಲ್ಲಿ ಇರ್ತೀವಿ. ಲಕ್ಷ್ಮಿ
ಪುತ್ರ.
ಪ್ರಾಮಿಸ್ ಹೇಳಿ.
ಪತಿ
ಲಕ್ಷ್ಮೀಪತಿ ಫಾಲೋ ಅಪ್ ಅಲ್ಲಿ
ಪತಿ ಅಲ್ಲ ರೀ, ಪುತ್ರ.
ಪುತ್ರ.
ಲಕ್ಷ್ಮೀ ಪುತ್ರ. ನಾನು ನೀವು ಕರೆಕ್ಟ್ ಮಾಡ್ತೀರಾ ಅಂತ ನಂಗೆ ಗೊತ್ತಿತ್ತು, ಅದಕ್ಕೆ ಹೇಳಿದ್ದು ಆಯ್ತಾ.
ಹ್ಮ್.
ಸೊ ಅವಳ ಫಸ್ಟ್ ರಿಯಾಕ್ಷನ್ ಏನಂದ್ರೆ, ಏ ಇದು ಟ್ರೇಲರ್ ನೋಡಿದೆ ಅವನು ಬಹಳ ಮಜಾ ಅನ್ನಿಸ್ತು, ಆ ಕಾಮಿಡಿ ಪಂಚ್ ಲೈನ್ಸ್ ಡೈಲಾಗ್ಸ್ ಎಲ್ಲ, ಯಾವಾಗ ರಿಲೀಸು ಅಂತ ಕೇಳ್ದು.
ಹ್ಮ್.
ಯಾವಾಗ ಅನ್ನಿಸ್ತು, ಓಕೆ ಇದು ಟ್ರೇಲರ್ ಆದ್ಮೇಲೆ ಒಂದಷ್ಟು ಕನ್ನಡ ಆಡಿಯನ್ಸ್ ಇದೊಂದ್ ಸ್ಪೇಸ್ ಇರುತ್ತೆ ಗೊತ್ತಾ, ಈ ತರದ್ ಒಂದ್ ಮಲ್ಟಿ ಸ್ಟಾರ್ ಸಿನಿಮಾಗಳು.
ನೋಡಿ, ಹಿಂಗೂ ತಪ್ಪು ಮಾಡಿದ್ರು.
ಹ್ಮ್.
ಅಲ್ಲಿ ಟ್ರೈಲರ್ಲಿ ಹಾಕಿದೆ 24ಕ್ಕೆ ರಿಲೀಸು ಅಂತ.
ಹ್ಮ್.
ತಪ್ಪು ಕೇಳಿದ್ ನಾನು
ಟ್ರೈಲರ್ಲಿ 24ಕ್ಕೆ ರಿಲೀಸು ಅಂತಿದೆ ಅಂದ್ರು, ಯಾವಾಗ ರಿಲೀಸು ಅಂತ ಕೇಳಿದ್ರು ಅಂತ
ನನ್ ಕಸಿನ್ ಯಾಕೆ ಕೇಳಿದ್ರು ಅಂತ ಡಿಸ್ಕಸ್.
ಹ್ಮ್.
ಹಂಗ ಎದುರಿಗೆ ಹಿಂಗೆ ಬಿಟ್ಬಿಟ್ಟು ಹಿಂಗೆ ಸಿಗಾಕೊಳ್ಳೋದ ಅಂತ.
ಅಲ್ಲಿಗೆ ಬರ್ತೇನೆ. ನನ್ ಕ್ವಶನ್ ಮರ್ತೋಗುತ್ತೆ Chikkanna.
Yes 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 yes,
ಅಂದ್ರೆ ತಲುಪಿದೆ, ಮತ್ ಒಂದು ಆ ಗ್ಯಾಪ್ ಇತ್ತು ಗೊತ್ತಾ, ಅಂದ್ರೆ ಈ ತರದೊಂದು
ಅದು ಅಕ್ಸೆಪ್ಟ್ ನಮಗೆ ತಲುಪಿದೆ ಅನ್ನೋದು ನಮ್ಗೆ ಅಕ್ಸೆಪ್ಟ್.
ಮಲ್ಟಿ ಸ್ಟಾರ್ ಒಂದ್ ಸ್ಕ್ರೀನ್ ಅಲ್ಲಿ ನನ್ಗೆ ಆ ಸ್ಟಾರು ಕಾಣ್ಬೇಕು, ಇವ್ರು ಕಾಣ್ಬೇಕು, ಇವ್ರು ಕಾಣ್ಬೇಕು, ಜೊತೆಗೆ ಅವ್ರ ಮಧ್ಯೆ ನಡೆಯುವಂತ ಒಂದಷ್ಟು ಕಾಮಿಡಿ ಸೀಕ್ವೆನ್ಸ್. ಸಿನಿಮಾ ಅಂದ್ರೆ ಫಸ್ಟ್ ಡೆಫಿನೇಷನ್ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕೋಸ್ಕರ ಜನ ಬರುವಾಗ ಅದ್ರದ್ದು ಎಲ್ಲಾ ಒಂದು ಹಬ್ಬದ ಊಟನೂ ಈ ಸಿನಿಮಾದಲ್ಲಿ ಇದೆ ಅನ್ನೋದು ಅವ್ರಿಗೆ ತಲುಪಿದೆ ಅಂತ ನನಗ್ ಒಂದಷ್ಟು ರಿಯಾಕ್ಷನ್ ಇಂದ ಗೊತ್ತಾಯ್ತು. ಸೊ ನಿಮಗೆ ಫಸ್ಟ್ ರಿಯಾಕ್ಷನ್ಸ್ ಏನು ಅಂತ?
ಇದೆ.
ಇದೆ.
ಕಾಡ್
ಸೈಲೆನ್ಸ್.
ಖುಷಿ ಆಯ್ತು, ಏನಿಲ್ಲ, ಖುಷಿ ಆಯ್ತು.
ಖುಷಿ.
ಸರಿಯಿಂದಾನೆ ಶುರು ಮಾಡಿ.
ಹೌದು,
ನೀವು ಹಂಗೆ ಹೇಳ್ಬೇಕು. ಕೇಳಿದ್ರೆ ಯಾರು ಮಾತಾಡೋದು ಯಾರು ಮಾತಾಡೋದು ಅಂತ.
ಇಷ್ಟೊಂದ್ ಜನ ಇದ್ರಲ್ಲ ನಮ್ಗೆ, ನೀವು ಜೋಡಿ, ನಿಮ್ ಸಿನಿಮಾ ನಿಮ್
4 ಜನ.
ಒಂದು ಖುಷಿ ಆಯಿತು. ಹೌದು, ಏನು ರೆಸ್ಪಾಂಡ್ ಆಗ್ತಿದೆ, ಅದು ಎಲ್ಲರೂ ಕೇಳ್ತಿದ್ದಾರೆ, ಅದು ಯಾವ ಪಿಕ್ಚರು, ಏನಿದು ಚೆನ್ನಾಗಿದೆಯಲ್ಲ ಏನು ಅಂತ ಕೇಳ್ತಾರೆ. ಯಾವಾಗ ರಿಲೀಸು? ಅದೇ ಚಿಕನ್ ಅದು ಇರೋದು ಕೆಳಗಡೆ ಬೋರ್ಡ್ ಹಾಕಿರ್ತೀವಿ, ಇಲ್ಲಿ ಇಡ್ಲಿ ಸಿಗ್ತದೆ, ದೋಸೆ ಸಿಗ್ತದೆ ಅಂದ್ಬಿಟ್ಟು. ತಿರ್ಗಾ ಏನು ಸಿಗ್ತದೆ ಅಂತ ಕೇಳ್ತಾರಲ್ಲ, ಅದು ಹಂಗೆ ಇದು ಇಲ್ಲ ಹಿಂಗೆ ಬರುತ್ತೆ ಅನ್ಸುತ್ತೆ.
ಆದ್ರೂ ಯಾವಾಗ
ಆ ರೀಚ್ ಇದೆಯಲ್ಲ, ಯಾವ ಕೊನೆಗೂ ಕಲಾವಿದರಿಗೆ ಎಲ್ಲರಿಗೂ ನಮಗೇನು ಹೆಚ್ಚು ಜನಕ್ಕೆ ತಲುಪಬೇಕು ಅನ್ನೋದೇ ನಮಗೆ ನಮ್ಮ ಅಂತಿಮವಾದ ಆಸೆ. ಏನಪ್ಪ ಅಂದರೆ ಎಲ್ಲರಿಗೂ ತಲುಪಬೇಕು ಅನ್ನೋದೇ ಅಲ್ವಾ. ಹಂಗಿದು ತಲುಪ್ತಾ ಇದೆ ಅಂದಾಗ ನಮಗೊಂದು ಖುಷಿ ಬಂತು, ಹೌದಲ್ಲಪ್ಪ. ಅದು ಆನೆ ಯಾವುದು, ಆನೆನ ಹೀರೋ ಅಂತ ಕೇಳಿದ್ರು. ಹ್ಞೂ, ಆನೆ ಅಲ್ಲ, ಆನೆ ದೊಡ್ಡದಾಗಿ ಹಾಕಿದ್ದಾರೆ, ಕಿವಿ ಗಿವಿ ಎಲ್ಲ, ಆನೆದೇನು ಪಾತ್ರ ಅಂತಂದರು. ನಾನು ಅದ್ರ ಬಗ್ಗೆ ಒಂದು 3/4 ಗಂಟೆ ಮಾತಾಡಿದೆ. ಆನೆ ಹೆಂಗಿರ್ತತೆ, ಆನೆ ಹಂಗಿರ್ತತೆ, ನಮ್ಗೆ ಊಟ ತಗೊಂಬರ್ತೈತೆ, ಕಾಫಿ ಕೊಡ್ತೈತೆ, ದೋಸೆ ಕೊಡ್ತೈತೆ ಅಂತ ಹೇಳಿ.
ಈ ಹಳೆ ಸಿನಿಮಾದಲ್ಲೆಲ್ಲ ಬರ್ತಿತ್ತಲ್ಲ ಹಾವು, ಆನೆ, ಒಂದಷ್ಟು ಕ್ಯಾರೆಕ್ಟರ್ಸ್, ಅನಿಮಲ್ಸ್.
ಹಾಂ, ಬರ್ತಿತ್ತಲ್ಲ, ಹಾಂ ಹಂಗೆ ಅಂತ. ಆನೆ ಹಂಗೆಲ್ಲ ಮಾಡೈತ ಅಂದರು. ಮತ್ತು ಅದು ದೊಡ್ಡ ಪೋಟ್ ಹಾಕಿದ್ಮೇಲೆ ಹಂಗೆಲ್ಲ ಮಾಡೋರು ಅಂತಂದೆ. ಆಮೇಲೆ ಇಲ್ಲ, ಆನೆದೇನಿಲ್ಲ, ಆನೆನೊಂದು ಮುಖ್ಯವಾದ ಒಂದು ಅಂಶ ಬರುತ್ತೆ ಎಲ್ರಿಗೂ, ಮನುಷ್ಯರ ಮೇಲೆ ಬರೋದಲ್ಲಪ್ಪ, ಆನೆ ಮೇಲೆ ಏನು ಬಂದಾಗ ಏನಾಗುತ್ತೆ ಅನ್ನೋದೊಂದು ಥ್ರಿಲ್ ಇಟ್ಟಿದ್ದಾರೆ ಅಂತ ಹೇಳಿದೆ. ಆಕೆ ಒಂದಷ್ಟು ಕುತೂಹಲಗಳಂತೂ ಅವ್ರಿಗೆ, ಯಾರಿಗೆ ಇದನ್ನು ಟ್ರೈಲರ್ ನೋಡಿದವ್ರಿಗಂತೂ ಗ್ಯಾರಂಟಿ ಬಂದಿದೆ. ಈ ಚಿಕ್ಕಣ್ಣಂದು ಪಾತ್ರ ಆಗ್ಬೋದು, ಅನೀಶ್ ಪಾತ್ರ ಆಗ್ಬೋದು, ಗುರು ಪಾತ್ರ ಆಗ್ಬೋದು, ಎಲ್ಲರಿಗೂ ಒಂಥರ ಬೇರೆ ಥರದ್ದು. ಆ ಹುಡುಗಿ ಪಾಪ, ಆ ಹುಡುಗಿನ ಯಾಕೆ ಪಾಪ ಒಬ್ಬಳನ್ನೇ ಹಾಕೊಂಡಿದ್ರು, ಎಲ್ಲ ಜೊತೆಗೆ ಹಾಕಬೇಕಾಯ್ತು, 8 ಜನ ಅಂತಂದರು. ನಾವು ಅದಕ್ಕೆ ಇನ್ನೇನು ಹೇಳೋದು
ಅಂದ್ರೆ ನೀವ್ ಹೇಳ್ಬೇಕು ನಮಗ್ ಜೋಡಿ ಕೊಟ್ಟಿಲ್ಲಪ್ಪ,
ಅಲ್ಲ, ಡೈರೆಕ್ಟರ್ನ ಕೇಳ್ಬೇಕಾ ಪ್ರಶ್ನೆ ಅಂತೇಳಿ ನಾವು ಸುಮ್ಮನೆ
ನಿಮಗ್ ಜೋಡಿ ಕೊಡ್ಲಿಲ್ವಾ ಈ ಸಿನಿಮಾದಲ್ಲಿ?
ಇಲ್ಲ, ಇವ್ರಿಗಿದ್ದಾರೆ ಅವ್ರಿಗಿದ್ದಾರೆ, ಆ ಕಡೆ ಈ ಕಡೆ ಇರೋ ಇಬ್ರು ಹೀರೋಗಳಿಗಿದ್ದಾರೆ, ಮಧ್ಯದಲ್ಲಿರೋ ಇಬ್ರು ಕಾಮಿಡಿಯನ್ನು
ಇಲ್ಲ, ಅವನಿಗೂ ಇದ್ದಾರೆ.
ನಮ್ಗೆ ಇಬ್ಬರಿಗೆ ಕೊಟ್ಟೇ ಇಲ್ಲ.
ಕೊಟ್ಟಿಲ್ಲ.
ನಾವು ಭಂಗ ಹೋಗ್ಬೇಕು ಹಂಗೆ ಮಾಡ್ಬಿಟ್ಟವ್ರು ನಮ್ಮನ್ನ.
ಅಲ್ಲಿ ಕಾಡಲ್ಲಿ ಅಲ್ಲ ಕಾಡಲ್ಲಿ
ಕಾಡಲ್ಲಿ ಬೋರ ಶೂಟಿಂಗ್ ಹೋಗಿದೀವ, ಏನು ಕಾಡಲ್ಲಿ ಬೋರ್ ಆಗಿದೆ.
ಅಲ್ಲ ಯಾವ್ದು ಈಗ ಫಾರ್ ಎಕ್ಸಾಂಪಲ್ ನಿಮ್ದು ಟ್ರೈಲರ್ ನೋಡಿದಾಗ ನಮ್ಗೆ ಏನೋ ಒಂದಷ್ಟು ಹುಡುಕಾಟ ಇದೆ, ಒಂದು ಏನೋ ಹುಡ್ಕೊಂಡು ಹೋಗ್ತೀರಾ, ಇದೆಲ್ಲ ಒಂದಷ್ಟು ಗೊತ್ತಾಗಿರುತ್ತೆ. ಆ ಹುಡುಕಾಟದಲ್ಲಿ ಅಲ್ಲಿ ಶೂಟಿಂಗ್ ಟೈಮಲ್ಲಿ ಏನು ಸಿಗ್ಲಿಲ್ವಾ?
ಕಾಡು ನಾಡಲ್ಲೇ ಸಿಗ್ತಾ ಇಲ್ಲ ಇಷ್ಟು ವರ್ಷ ಆದ್ರು, ಇನ್ ಕಾಡಲ್ಲಿ ಸಿಗುತ್ತೆ? ನೀವು ಚೆನ್ನಾಗಿ
ಅದು ನಾಡಲ್ಲಿ ಸಿಕ್ಕಿದ್ರೆ ನಾವೇ ಹಿಂಗಿರ್ತೇವೆ.
ನೋಡ್ರಿ, ಇವ್ರಿಗೂ ಮದುವೆ ಆಗಿಲ್ಲ, ನಂಗೂ ಆಗಿಲ್ಲ, ಅವನಿಗೂ ಆಗಿಲ್ಲ.
ಮೂರ್ ಜನ
ನನಗೂ ಆಗಿಲ್ಲ.
ಹುಡ್ಕಾಡ್ಬಿಟ್ರು ಗುರು
ಹುಡ್ಕಾಡ್ಬಿಟ್ರು
ಎಲ್ಲಿ ಕಾಡಲ್ಲ?
ಅವ್ನು ಹುಡುಕ್ತಾನ ಒಬ್ನೇ.
ಗುರು
ಗುರುಗಂತೂ ಹುಡ್ಕಾಡ್ಬಿಟ್ವಿ.
ಏನ್ ಪ್ರಾಣಿ ಪಕ್ಷಿ ಅದು ಕಾಣಿಸ್ತಿದ್ವಾ? ಆ ತರ ಕಾಡು, ಇಂಟೆನ್ಸ್ ಕಾಡಲ್ಲಿ ಶೂಟ್ ಮಾಡ್ಲಿಲ್ಲ.
ಇಲ್ಲ, ಅದೇ ಕಾಡಕ್ಕೆ ಕೇಳಿದ್ದು, ಪ್ರೈವೇಟ ಲ್ಯಾಂಡು ಎಷ್ಟು ಎಕರೆ ಇದೆ, ಏನು ಕತೆ, ಯಾರು ಎಷ್ಟು ಜನ ಮಕ್ಕಳು ಇದೆ ಹುಡುಕಿದ್ದು ಗುರು.
ಹಂಗೆ. ಓಕೆ, ಆನೆ ಬಗ್ಗೆ ಆಯ್ತು, ಕಾಡಿನ ಬಗ್ಗೆ ಆಯ್ತು. ಈಗ ಫಾರ್ ಎಕ್ಸಾಂಪಲ್ ಈಗಷ್ಟೇ ಹೇಳ್ತಾ ಇದ್ದೆ, ಹಿಂದಿನ ಸಿನಿಮಾ ನಿಮ್ದು ಈಗ ಗಣೇಶ್ ಸರ್ದು ಸಿನಿಮಾದು ರಿಲೀಸ್ ಟೈಮ್ ಅಲ್ಲಿ ರಂಗಾಯಣ ರಘು ಸರ್ ಎಲ್ಲಾ ಸ್ಟೇಜ್ ಅಲ್ಲೂ ಡಾನ್ಸ್ ಮಾಡಿದ್ದಾಗಿರ್ಬೋದು, ಅಥವಾ ಅದರ ಹಿಂದೆ ನಿಮ್ ಸಿನಿಮಾದಲ್ಲೇ ನೀವು ಕೊಟ್ಟಂತ ಇಂಟರ್ವ್ಯೂಸ್ ಹಿಲೇರಿಯಸ್ ಆಗಿತ್ತು. ಈ ಸಿನಿಮಾದಲ್ಲಿ ಆಲ್ರೆಡಿ ಟ್ರೇಲರ್ ಅಲ್ಲಿ ನಿಮ್ಮ ಡೈಲಾಗ್ಗಳು ತುಂಬಾ ವೈರಲ್ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿ ಬರ್ದಿದ್ದಾರೆ ಅವರು, ನಮ್ಮ ಸತ್ಯ ಅವರು. ಆಮೇಲೆ ನಮ್ಮ ಡೈರೆಕ್ಟ್ರು ಆ ಥರದ್ದು ಏನೋ ಒಂದು ಈ ಥರದ್ದು, ಯಾಕೆಂದರೆ ಒಂದು ಅದು ಮಜಾ ಅಲ್ವ, ಒಂದು ಕಿವಿ ಕೇಳಿಸಲ್ಲ ಅಂದಮೇಲೆ.
ಬಟ್ ಎಲ್ಲ ಸಿಚುವೇಶನಲ್ ಅನ್ಸುತ್ತೆ, ಅಂದ್ರೆ ಎಲ್ಲೂ ಸುಮ್ನೆ ಇದ್ ಮಾಡ್ದಂಗಿಲ್ಲ.
ಹೌದು ಹೌದೌದು, ಟ್ರ್ಯಾಕ್ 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 ಸಂಬಂಧಪಟ್ಟಿದ್ದಲ್ಲ. ಹೌದು, ಆದರೆ ಅದೇ ಥರದ್ದು ಆಗುತ್ತೆ ಅಲ್ಲ. ಸೀರಿಯಸ್ ಪಾತ್ರ ಸೀರಿಯಸ್ ಆಗುತ್ತೆ, ಮತ್ತೆ ನಗಿಸುತ್ತೆ, ಮತ್ತೆ ಏನೋ ಮತ್ತೇನೋ ಹುಟ್ಟಾಕುತ್ತೆ, ಮತ್ತೆ ಏನೇನೋ ಮಾಡ್ತಾ ಇರ್ತದೆ ಅದು. ಅದ್ರ ಜೊತೆ ಆಗೋಂಥ ಆಭಾಸಗಳಾಗ್ಬೋದು. ಅದು ಚಿಕ್ಕ ತುಂಬ ಗಂಭೀರವಾಗಿ, ಚಿಕ್ಕಣ್ಣ ತುಂಬ ಗಂಭೀರವಾಗಿ ಮಾಡಿರ್ತಾರೆ. ಅದು ನಮಗೂ ಮಿಕ್ಕಿದವ್ರಿಗೆ ನೋಡಿದವ್ರಿಗೆ ಅದು ಅಷ್ಟೊಂದೆಲ್ಲ.
ಅದ್ರಲ್ಲಿ ಕೆಲವೊಂದು ಡೈಲಾಗ್ಸ್ ನೋಡಿದಾಗ ನಿಮ್ಗೆ ಬೇಕು ಅಂತ ಮಾಡ್ತಿದ್ದೀರಾ ಅಥವಾ ನಿಮ್ಗೆ ಇರೋದೇ ಹಂಗ ಪಾತ್ರ?
ಹೆಂಗೆ ಅಂದ್ರೆ ಅರ್ಥ ಆಗ್ಲಿಲ್ಲ.
ಅಂದ್ರೆ ನಮ್ಗೆ ಚಿಕ್ಕಣ್ಣ ಇವ್ರೇನೋ ಹೇಳಿದ್ರು, ಬಟ್ ಚಿಕ್ಕಣ್ಣ ಏನೋ ಬೇರೆ ಮಾಡ್ತಾರಲ್ವಾ ಅನ್ಸುತ್ತೆ.
ಏನ್ ಹೇಳಿದ್ರು?
ಟ್ರೈಲರ್ ನಾನ್ ರೆಫರೆನ್ಸ್ ತಗೊಂತಾರೆ, ನನಗೆ ಡೈಲಾಗು ಹೇಳ್ಬೇಕಾ ನೋಡ್ಬಿಟ್ಟು.
ಟ್ರೈಲರ್ ಹಾ, ಅಲ್ಲಿ ಸುಮಾರು ಡೈಲಾಗ್ ಇದೆಯಲ್ಲ, ಹಂಗಾಗಿ ಯಾವ ಡೈಲಾಗ್
ನೀವು ನನ್ ಟೆಸ್ಟ್ ಆಲ್ಮೋಸ್ಟ್ ಎಲ್ಲದಕ್ಕೂ ನಿಮ್ದೊಂದು ರೆಸ್ಪಾನ್ಸ್ ಅದೇ ತರ ಇರುತ್ತೆ. ಅವ್ರೇನೋ ಹೇಳ್ತಾರೆ, ನೀವೇನೋ ಪಟಾಕಿ ಹಚ್ತೀರಾ, ಸೌಂಡ್ ಬರುತ್ತೆ ಅಲ್ವಾ ನೋಡಿದ್ರೆ ಸತ್ತು, ಈ ತರದ್ದು. ನೀವು ಈಗ ಚೆಕ್ ಮಾಡಿ ತಾನೆ ನಾನು ಟ್ರೈಲರ್ ನೋಡಿ.
ಆ ಡೈಲಾಗ್ ಏನಾದ್ರು ನಿಮ್ಮ ಬಾಯಲ್ಲಿ ಕೇಳೋಣ, ರಘು ಸರ್ ಡೈಲಾಗ್.
ಅದಕ್ಕೆ ನಾನು ತುಂಬಾ ವೈಸ್ ಆಗಿ ಚೂಸ್ ಮಾಡಿದ್ದೆ.
ನೀನ್ ಮುಂದಕ್ಕೆ ಬಂದು ಹಿಂದಕ್ಕೆ ಹೋಗಿ, ಮುಂದ್ಲ ಬಾಗಿಲಿಗೆ ಬಂದ್ಬಿಟ್ಟು ಹಿಂದ್ಲ ಬಾಗಿಲಿಗೆ ಹೋಗ್ಲಿಲ್ಲ.
ಸೊ ಬಹಳ ಬುದ್ಧಿವಂತ ಪಾತ್ರನ ಅಥವಾ ಆ ಕ್ಯಾರೆಕ್ಟರ್ ಇರೋದೇ ಹಂಗ ಅದ್ರಲ್ಲಿ ಅಂತ?
ಇಲ್ಲ ಇಲ್ಲ, ಒಂದು ಕಿವಿ ಕೇಳಲ್ಲ ಆ ಥರದ್ದು.
ಓಕೆ, ಜಾಣ ಕಿವುಡು ಅಂತಾರಲ್ಲ ಆ ತರನ ಅಥವಾ ನಿಜವಾಗ್ಲೂ
ಹಾ ಹಾ,
ಇಲ್ಲ ಇಲ್ಲ, ಜಾನ ಕೇಳಲ್ಲ, ಕೇಳಲ್ಲ.
ಕಿವಿ ಕೇಳಲ್ಲ?
ನಿಜವಾಗ್ಲೂ ಒಂದು ಕಿವಿ ಕೇಳಲ್ಲ.
ಈ ಕಡೆ ಬಲಗಡೆ ಹಿಂಗೆ ಮಾತಾಡ್ಸಿ ಕೇಳಿಸಲ್ಲ, ಒಂದು ಪ್ರದಕ್ಷಿಣೆ ಆಗ್ಬೇಕು.
ಅದನ್ನೆಲ್ಲ ನೋಡಿದ್ರೆ ಎಲ್ಲಾ ಪಾತ್ರಗಳಿಗೂ ಒಂದೇನೋ ಯೂನಿಕ್ ಕ್ಯಾರೆಕ್ಟರ್ಸ್ ಇರೋ ತರ ಇದೆ. ಅಂದ್ರೆ ರೈಟಿಂಗ್ ವೈಸ್ ನಾವು ನೋಡೋದ.
ಹೌದೌದು,
ಅನೀಶ್ ಅವರು ಫುಲ್ ತೆಲುಗು ಡೈಲಾಗ್ ಎಲ್ಲ ಫುಲ್ ಇಂಟೆನ್ಸಿಟಿ ಹೊಡೆದಿದೆ. ಸೊ ಇದು ಎಷ್ಟು ವರ್ಷ ಡ್ರೀಮ್ ಇದು?
ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತ ಒಂದು ಎಪಿಸೋಡ್, ಇಡೀ ಸಿನಿಮಾ ಇರಲ್ಲ, ಇಡೀ ಸಿನಿಮಾ ಕನ್ನಡನೇ ಮಾತ್ರ. ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಅಲ್ಲಿ ಎಲ್ಲ ಪಾತ್ರಗಳು ಒಂದು ಚೇಂಜ್ ಓವರ್. ಅದೇನಂತ ರಿವೀಲ್ ಮಾಡಿ,
ಆ ಚಿಕ್ಕಣ್ಣವ್ರಿಗೆ ಕೊಡ್ಬೋದಿತ್ತಲ್ಲ ತೆಲುಗು ಡೈಲಾಗ್,
ಅದು ಡೈರೆಕ್ಟ್ ಚೂಸ್ ಮಾಡಿ.
ಅವ್ರು ತೆಲುಗು ಅವರು, ಹಂಗಾಗಿ ತೆಲುಗು ಅವರಿಗೆ ಕೊಟ್ಟಿದ್ದಾರೆ. ತೆಲುಗು ಚೆನ್ನಾಗಿ ಮಾತಾಡ್ತಾರೆ.
ಸುಮ್ನೆ ಹೇಳಿ. ಫಸ್ಟ್ ರ್ಯಾಂಕ್ ರಾಜ್ ಅವ್ರು ಇಷ್ಟ ದಿನ ನಾವು ಎಲ್ಲೋದ್ರು ಫಸ್ಟ್ ರ್ಯಾಂಕ್ ಬರ್ತಿದ್ರು ಎಲ್ಲಾದ್ರು, ಈಗ ಸಿನಿಮಾ ಆಗ್ಲಿ ಅಥವಾ ಟೈಟಲ್ ಗಳಾಗ್ಲಿ ಆ ತರ ಇದ್ದಿತ್ತು. ಕಾಡಲ್ಲಿ ನಿಮ್ಗೆ ಏನ್ ಕೆಲ್ಸ?
ಕಾಡಲ್ಲಿ ಇವ್ರು ಕರ್ಕೊಂಡು ಹೋದ್ರು ಜೊತೆಗೆ,
ಅವ್ರು ಕರ್ದ್ಬಿಟ್ರು ಅಂತ ಹೋಗ್ಬಿಡ್ತಾರೆ.
ಅವ್ರ ಜೊತೆ ಅವರು ಹೊರಟ್ರು, ಎಲ್ಲ ಬ್ಯಾಗ್ ಇಟ್ಕೊಂಡು ನಾನು ಅವ್ರ ಹಿಂದೆ ಹೋದೆ ಅಷ್ಟೇ. ಏನ್ ಕೊಡ್ತಾರಂತ ಗೊತ್ತಿಲ್ಲ.
ಹಿಡ್ಕೊಂಡ್ರು ಪಾಪ ಕೊನೆಯವ್ರಿಗೂ ಸಿನಿಮಾ ಮುಗಿಯೋರು ಗೋಣಿ ಚೀಲ ಹಿಡ್ಕೊಂಡವ್ರಪ್ಪ.
ಗೋಣಿ ಚೀಲ ಕಟ್ರು.
ಇದು ಆಕ್ಚುಲಿ ಇಡೀ ಸಿನಿಮಾ
ಗೋಣಿ ಚೀಲ ಕೊಟ್ಬಿಟ್ಟು ಬೇಡ, ಇದು ನನ್ನ ಕೈಗೆ ಯಾಕೆ ಬಂತು? ಕೊನೆ ಫ್ರಮ್ the day one ಇಂದ ಕೊನೆ ಮುಗಿಯೋರ್ಗು ಕೇಳ್ತಿದ್ರು, ಇದು ನನ್ನ ಕೈಲಿ ಯಾಕೆ ಬಂದ್ಬಿಡ್ತು?
ಅಲ್ಲ, ಅದು ಮಜಾ ಏನ್ ಗೊತ್ತಾ, ಸ್ಟಾರ್ಟಿಂಗ್ ಅಲ್ಲಿ ಗೋಣಿಚೀಲ ಯಾರು ನಾನು ಕೊಡ್ತೀನಿ,
ಇಲ್ಲ ಇಲ್ಲ ಇಲ್ಲ
ಇಲ್ಲ ಅವನೇ ನಾನ್ ತಗೊಂತೀನಿ, ತಗೊಳ್ಳೋ ಬಿಟ್ಟು ಇಡೀ ಸಿನಿಮಾ ಕ್ಯಾರಿ ಮಾಡ್ದ.
ಇಲ್ಲ, ಅದು ಕೊಟ್ಬಿಟ್ರು ಆ ಗೋಣಿ ಚೀಲ.
ಕೊನೆವರೆಗೂ ಇದು
ಇಡೀ ಸಿನಿಮಾ ಚೀಲ.
ಏನಾದ್ರೂ ಸಿಗ್ಬೋದೇನೋ ಜಾಸ್ತಿ ಇಟ್ಕೊಂಬ.
ನನ್ ಕೈಗೆ ಯಾಕೆ ಬಂತು?
ಗುರು ಏನ್ ಅನ್ಕೊಂಡೆ, ಏನೋ ಒಂದು ಇರುತ್ತಲ್ಲ ಒಂದು
ಏನಿಲ್ಲ ಇಲ್ಲಿ.
ಒಂದು ಪ್ರಾಪರ್ಟಿ ಬೇಕಲ್ಲ,
ಪ್ರಾಪರ್ಟಿ ಇದ್ದಂಗೆ ಕೈಯಲ್ಲಿ.
ಅಲ್ಲ, ಒಬ್ಬೊಬ್ರಿಗೆ ಒಂದ್ ಕೊಟ್ರು, ಒಬ್ರಿಗೆ ಗನ್ ಏನೋ ಕೊಟ್ರಲ್ಲ.
ಗನ್ನು, ಅಲ್ಪುಡಿ,
ನಾವೇನಿಲ್ಲ, ನಮ್ಗೇನಿಲ್ಲ,
ಹಾ, ಪಟಾಕಿ ಪಟಾಕಿ.
ಬ್ಯಾಟ್ರಿ, ಏನು ಉಜ್ಕೊಳಕ್ಕೆ
ಅಲ್ಪುಡಿ ಏನಕ್ಕೆ
I had ನನ್ನ ನೈಫ್,
ಕಾಡ್ಗೆ ಹೋಗ್ತಿರೋದು ನಾವು.
ಅವ್ನ್ ಗೋಣಿಚೀಲ ನಾನ್ ತಗಂತೀನಂತ ಇಡೀ
ನನ್ನ ಹತ್ರ ಏನಿಲ್ಲ.
ಆ ಗೋಣಿ ಚೀಲ ಇಟ್ಕೊಂಡು ನೋಡಿ ಫುಲ್ ಕಣ್ಣೆಲ್ಲ ಅಲರ್ಜಿ ಆಯ್ತು.
ಸಿನಿಮಾ
ಹಂಗಾಗಿ ಶೇಡ್ಸ್ ಹಾಕೊಂಡು ಕೂತಿದ್ದೀನಿ, ಶೇಡ್ಸ್ ಹಾಕೊಂಡು ಕೂತಿದ್ದೆ.
ಅದೇ ಕೇಳೋಣ ಅಂತ ಇದ್ದೆ, ಎಲ್ಲರೂ ಆರಾಮಾಗಿ ಕೂತಿದ್ದಾರೆ, ನೀವೇನು ಶೇಡ್ಸ್ ಹಾಕೊಂಡು
ಅದಕ್ಕೆ ಶೇಡ್ಸ್ ಸುಮ್ಮನೆ ಹಾಕಿಲ್ಲ ನೋಡಿ, ಕಣ್ಣೆಲ್ಲ ಅಲರ್ಜಿ ಆಗಿದೆ.
ಪ್ರತಿ
ಅದಕ್ಕೆ ಅದೊಂದು ಹೇಳ್ಬೇಕಲ್ಲಪ್ಪ, ಇಲ್ಲ ಇನ್ನೊಬ್ಬನೇ ಶರ್ಟ್ಸ್ ಹಾಕೊಂಡು ಹಿಂಗ್ ಕೂತಿಯಾನೆ ಅಂತ ಆಟಿಟ್ಯೂಡ್ ಅನ್ಕೊಂಡ್ಬಿಟ್ರೆ ಬಿಚ್ಚಾನು ಬಿಚ್ಬಿಡ್ತೀನಿ.
ಜನ ಮತ್ತೆ.
ಅದಕ್ಕೆ ಹಾಕೊಂಬಿಡ್ಲ, ಹಾಕೋಣ ಅಣ್ಣ.
ಬೇಡ ಬೇಡ ಹಾಕೋದು.
ಓಕೆ ಆಯ್ತು, ಓಕೆ.
ಯಾಕಪ್ಪ ಆಮೇಲೆ ನಮ್ಗಂಟಿಸ್ಬಿಟ್ಟಿಯಾ?
ಓಕೆ, ಈಗ ಸಿನಿಮಾ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿದೆ. ಅದಕ್ಕೂ ಮುಂಚೆ ನೀವು ಇಡೀ ಸಿನಿಮಾ ಕಾಡಲ್ಲಿ ಎಷ್ಟ್ ಸ್ಕೆಡ್ಯೂಲ್ ಆಯ್ತಿದೆ
ಗೊತ್ತಿಲ್ಲ ಮಾತು, ಗೊತ್ತಿಲ್ಲ, ನಿಜ ಗೊತ್ತಿಲ್ಲ.
ಅಂದ್ರೆ ಒಂದಷ್ಟು ಟೈಮ್ ಅಂತೂ ಜೊತೆ ಸ್ಪೆಂಡ್ ಮಾಡಿರ್ತೀರಲ್ಲ, because ಇದು ಬೇರೆ ಬೇರೆ
ಹೌದು, ಜೊತೆಲಿ ಎಲ್ಲ ಒಂದು 20% ಮಾತ್ರ ಮಿಕ್ಕಿದ
ಎವ್ರಿ ಟೈಮ್ ಎಲ್ಲರೂ
ಕಡೆ ಇಲ್ಲ, ಇಡೀ ತಂಡ ಕಾಡಲ್ಲಿ ಇದಾಗಿರೋದು.
ನಾಲ್ಕು ಜನ ಒಂದೇ ಫ್ರೇಮಲ್ಲಿ ಇಡೀ ಸಿನಿಮಾ ಇದೀವಿ.
5 ಜನ.
5 ಜನ. ಅವ ಪಾಪ ಹೆಣ್ಮಗ ಬಿಟ್ವಿ, ಅದು ಗಂಡು ಅಂದ್ಕೊಂಬಿಟ್ಟಿದ್ವಿ, ಅವು ಗಂಡು ಅಂದ್ಕೊಂಬಿಟ್ಟಿದೀವಿ ನಾವು ಅದನ್ನ.
ಎಲ್ಲವರು ಅರ್ಜುನ್ ಅವರಲ್ಲಿ ಯಾಕೆ ಅವ್ರು ಏನೋ ತಮಿಳೆಲ್ಲ ಡೈಲಾಗ್ ಹೊಡಿತಾರೆ ಅವ್ರು.
ಅರ್ಚನಾ
ಏನೇನೋ ಹೊಡೆದವ್ರು ಗೊತ್ತಿಲ್ಲಪ್ಪ.
ಏಮ್ರಾ ಏನಂತ ಏನಣ್ಣ ನೀನು ನೋಡಿಲ್ಲ ಅಣ್ಣ?
ಹೌದಾ? ನಂಗೆ ಗೊತ್ತಿಲ್ಲ,
ತಮಿಳಲ್ಲಿ ನೋಡಿದ್ದ ನಾನು.
ನಮ್ಗೊಂದ್ ಗ್ಲಿಮ್ಸ್ ಅದ, ಟ್ರೇಲರ್ ಅಲ್ಲಿ ನೋಡಿರೋದಷ್ಟೇ ನಾವು.
ನಂಗೆ ಗೊತ್ತಿಲ್ಲ.
ನಂಗೆ ಯಾಕೋ ಅವಾಗಿಂದ ಚಿಕ್ಕಣ್ಣ ಭಯ ಪಡಿಸ್ತಿದಾರಪ್ಪ, ನೋಡ್ತಾ ಇದಾರೆ.
ಏಯ್ ಹಂಗಾರೆ ನೋಡ್ಬಿಡ ಕಣ.
ಈಗ ನೀವು ಅಷ್ಟು ಟೈಮ್ ಸ್ಪೆಂಡ್ ಮಾಡಿರ್ತೀರ ಒಂದ್ ಸಿನಿಮಾ ಒಟ್ಟಿಗೆ ಮಾಡಿದಾಗ. ನಾನು ಒಬ್ಬೊಬ್ರಿಗೆ ಕೇಳ್ತಾ ಹೋಗ್ತೀನಿ. ಫಸ್ಟ್ ಈಗ ರಂಗನಾಥ ರಘು ಸರ್ ಇಂದಾನೆ ಶುರು ಮಾಡೋಣ. ಯಾವ್ದಾದ್ರು ಇಂಟರ್ವ್ಯೂಸ್ ಅಲ್ಲಿ ಸರ್ ಆನ್ಸರ್ ಮಾಡೋದು ಒಂಥರ ಒಂದ್ ಫನ್ ಇರುತ್ತೆ, ಒಂದೇನೋ ಒಂಥರ ಆನ್ಸರ್ಸ್ ಚೆನ್ನಾಗಿ ಇರುತ್ತೆ, ಹಂಗ ಕೇಳ್ತಾ ಇದೀನಿ. ಈಗ ಇವ್ರು ಮೂರ್ ಜನನು ನೀವು ಅವ್ರ ಕ್ಯಾರೆಕ್ಟರ್, ರಿಯಲ್ ಲೈಫ್ ಕ್ಯಾರೆಕ್ಟರ್ನ ಒಂದು ಸಿನಿಮಾ ಟೈಟಲ್ ಕಂಪೇರ್ ಮಾಡಿದ್ರೆ ಏನ್ ಹೇಳ್ತೀರಾ? ಅನೀಶ್ ಅವ್ರನ್ನ ನೋಡಿದ್ರೆ ಯಾವ್ದಾದ್ರು ಕನ್ನಡ ಸಿನಿಮಾ ಟೈಟಲ್ ರೆಫರೆನ್ಸ್ ತಗೋಬೋದು,
ಹಾಂ
ಯಾವ್ದು ಸೂಟ್ ಆಗುತ್ತೆ ಅವ್ರಿಗೆ? ಅವ್ರ ಸಿನಿಮಾ ಮಾಡಿದ್ರೆ ಯಾವ್ದು ಸೂಟ್ ಆಗುತ್ತೆ ಅಲ್ಲ, ಆ ಮನುಷ್ಯ ಇರೋ ರೀತಿಗೆ ಯಾವ ಟೈಟಲ್ ಸೂಟ್ ಆಗುತ್ತೆ?
ಹಾಂ, ಅನೀಶ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ
ಆಲ್ರೆಡಿ ಬಂದಿರೋದು ಅವ್ರ ಸಿನಿಮಾ ಬಿಟ್ಟು ಬೇರೆ.
ಆನಂದ್ ಆನಂದ್ ಅಂತ ಅನಿಸುತ್ತೆ ನನಗೆ.
ಆನಂದ್ ಆನಂದ್ ಡಬಲ್ ಆನಂದ್. ಯಾಕೆ ಯಾಕೆ
ಖುಷಿ ಅಲ್ವಾ ನೋಡ್ರಿ ಒಂಥರ.
ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಅಥವಾ ಅವ್ರು ಖುಷಿಯಾಗಿರ್ತಾರೆ?
ಹೌದು, ಇಲ್ಲ energetic, very good dancer, very good fighter, ಆಮೇಲಿಂದ ಹ್ಯಾಂಡ್ಸಮ್, ಗುಡ್ ಲುಕಿಂಗ್.
ಆನಂದ್
ಅದಕ್ಕೋಸ್ಕರ ಆ ಶಿವಣ್ಣಂದು ಒಂದು ಆನಂದ್, ನಾನು ಏನು ಎರಡು ಮಾಡಿದೆ ಆನಂದ್ ಆನಂದ್ ಅಂತ.
ಡಬಲ್. ಚಿಕ್ಕನವ್ರಿಗೆ ಏನ್ ಕೊಡ್ತೀರಿ?
ಚಿಕ್ಕಣ್ಣಂದ ದಿಗ್ಗಜರದು ಕುಚುಕು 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 ಅಂತ ಮೈಸೂರಲ್ವಾ, ಅದಕ್ಕೋಸ್ಕರ.
ಯಾಕೆ ಆತರ ಗುರು ಅವ್ರಿಗೆ?
ಇದು ಎಂತದ ಎಂತದ
ಮಿಸ್ಸಿಂಗ್ ಬಾಯ್ ಅಲ್ಲ, ಮಿಸ್ಸಿಂಗ್ ಬಾಯ್ ಅಂತ ಒಂದು ಪಿಕ್ಚರ್ ಮಾಡಿದ್ವಿ, ಮಿಸ್ಸಿಂಗ್ ಬಾಯ್ ಅಂತ ಹೇಳಿ ಅಣ್ಣ ಅಂದೆ.
ಇಲ್ಲ, ನೀವು ಮಾಡಿದ ಹೇಳಂಗಿಲ್ಲ ಅವರು.
ಹೌದಾ?
ಏಯ್
ಕೇಳಿಸುತ್ತೆ.
ಇಲ್ಲಪ್ಪ, ಮಿಸ್ಸಿಂಗ್ ಬಾಯ್ ನಾವು ಅವರು ಒಟ್ಟಿಗೆ ಮಾಡಿದ್ವಿ. ಮಿಸ್ಸಿಂಗ್ ಬಾಯ್ ಏನ ಅಂದೆ.
ನೀವು ಮಾಡಿರೋ ಸಿನಿಮಾ ಹೇಳಂಗಿಲ್ಲ, ನೀವ್ ಹೇಳ್ಕೊಡಂಗಿಲ್ಲ, ಅವ್ರು ಹೇಳ್ತಾರೆ.
ಹೇಳಂಗಿಲ್ವಾ? ಓಕೆ, ಅದರ ಹೇಳ.
ಹೌದಾ? ಯಾವ್ದು ಹೇಳ್ಬೇಕು ಇವಾಗ ಗುರು ನಿನ್ಗೆ? ಯಾವ್ದಪ್ಪ ಯಾವ್ದು?
ಅವ್ರ ಕ್ಯಾರೆಕ್ಟರ್ ಅವ್ರು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಆ ತರದೊಂದು.
ಬೆಳ್ಳಿ ಕಾಲುಂಗ್ರ ಅಂತ ಅನ್ಸುತ್ತೆ.
ಕಾಲು
ಮಾಲಾಸಿ ಅವ್ರದಲ್ವಾ, ಅದಕ್ಕೋಸ್ಕರ ಬೆಳ್ಳಿ ಕಾಲುಂಗ್ರ ಅಂತ ಅನ್ಸುತ್ತೆ.
ನಂಗಂತೂ ಅರ್ಥ ಆಗಿಲ್ಲ, ನಿಮ್ಗೆ ಅರ್ಥ
ನಮ್ಗೆ ಅರ್ಥ ಆಯ್ತು.
ನಮ್ಗೆ ಕರೆಕ್ಟ್ ನೋಡಿ, ಅರ್ಥ ಆಯ್ತು ಅಂದ್ರೆ ಅರ್ಥ ಆಯ್ತು.
ಆಕ್ಚುಲಿ I missing Archana, ನಾನು ಒಬ್ಳೇ ಆಗ್ಬಿಟ್ಟಿದ್ದೀನಿ.
ಬರ್ತಾರೆ, ಬರ್ತಾ ಇದ್ದಾರೆ.
ಬರ್ತಾರೆ ಪಾಪ, ಈಗ ಗಂಡು ಸಮೇತ ಬರ್ತಿದಾರೆ ಅವರು.
ಓಕೆ, ಈಗ ನೀವು ಮೂರ್ ಜನ ಸೇರಿ ರಘು ಸರ್ ಒಂದ್ ಟೈಟಲ್ ಹೇಳಿ.
ಆ ಹಾ ಹಾ, ಸರಿಯಾಗಿ ಬಂದ ನೋಡಪ್ಪ ಈಗ ದಾರಿಗೆ.
ನಾವು ಫಾರೆಸ್ಟ್ ಅಂತೀವಿ,
ಯಾಕೆ ಅವ್ರು ಕಾಡು ಅಂತಿದ್ದೀರಾ?
ಕಾಡಲ್ಲ, ಫಾರೆಸ್ಟ್ ಅಲ್ಲಿ ಹುಲಿ, ಸಿಂಹ, ಜಿಂಕೆ,
ಲೀಡರ್,
ಲೀಡರ್,
ಒಂದು ಎಲ್ಲಾ ಗುಣಗಳು ಇರೋಂಥ
ಯಜಮಾನ
ಜಾಗ ಒಂದೇ ಕಡೆ ರಘು ಅಂದ್ರೆ
ಯಜಮಾನ ಅಂತ ಹೇಳಿದ್ರು.
ಯಜಮಾನ ಕೊಡ್ಬೋದು ಅಣ್ಣಗೆ.
ಅವ್ರು ಫಾರೆಸ್ಟ್, ನೀವು ಯಜಮಾನ.
ಬಂಗಾರದ ಮನುಷ್ಯ ನಾನು.
ಯಾಕೆ
ಈ ವಾಸ್ ಅ ಲೀಡರ್ ನಮ್ ಗ್ಯಾಂಗ್. ಒಳ್ಳೆ ಮಜಾ ಕೊಡ್ತಾರೆ.
ಈಗ
ಮಜಾ ಕೊಡ್ತೀವಿ.
ಅಣ್ಣ ಬರೋರ್ಗು ಫೋನ್, ಎಲ್ಲಾರು ಫೋನ್ ಮಾಡ್ಬಿಡೋದು, ಅಣ್ಣ ಬಂದಿಲ್ಲ, ಬರ್ತಾ ಇದ್ದು ಬರ್ತಾ ಇದ್ದು.
ಅವ್ರು ಯಾರು
ಅವ್ರು ಬಂದ್ರೆ ನಾವು ನೋಡಿ 3:30 ಆಗಿದೆ, ಗೊತ್ತಾಗಿಲ್ಲ.
ಕರೆಕ್ಟ್, ಇಷ್ಟು ಲೀಡ್ the ಗ್ಯಾಂಗ್.
ಈ ಸೀನಲ್ಲಿ ಅವ್ರಿಲ್ವಾ ಅಂತ? ಓಕೆ, ಗುರು ಅವ್ರು ಏನ್ ಕೊಡ್ತೀರಾ ಸರ್?
ಏನ್ ಕೊಡ್ಲಿಲ್ಲ.
ಏ, ಇದೊಳ್ಳೆ ಕತೆ, ಅವರೆಲ್ಲ ಹೇಳಲ್ವಾ?
ಇನ್ನು ಮಿಷನ್ ಬೈ ಅಂತ
ನೀವಿಬ್ರೇನ್ ಮಾತಾಡ್ಕೊಂಡು ಹೇಳ್ತೀರಾ?
ಬಂಗಾರದ ಮನುಷ್ಯ,
ಆಗೋಣ.
ಇನ್ನೊಂದ್ಸಲ ಹೇಳಿ.
ಬಂಗಾರದ ಮನುಷ್ಯ.
ಅದು ನಾವು ಒಪ್ಕೋತೀವಿ, ಯೂನಿವರ್ಸಲಿ ಒಪ್ಕೋತೀವಿ ಅದು.
ಓಕೆ ಓಕೆ.
ಓಕೆ, ಇನ್ನು ಈ ಸಿನಿಮಾ ನೋಡಿದಾಗ ಇದ್ರದ್ದು ಜಾನರ್ ಹುಡ್ಕಕ್ ಹೋದಾಗ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದೇನೋ ಟ್ರೆಜರ್ ಹಂಟ್ ಅಥವಾ ಹೀಟ್ ಸಿನಿಮಾಗಳು ಅಂದಾಗ ಹೈಟ್ ಸಿನಿಮಾಗಳು ನಮ್ಗೆ ಒಂದು ವೆರಿ ಮಿನಿಮಮ್ ಸಿಗುತ್ತೆ ಎಕ್ಸಾಂಪಲ್ಸ್ ಕನ್ನಡದಲ್ಲಿ ಬಂದಿರೋದು. ತುಂಬಾ ಜಾಸ್ತಿ ಆ ಜಾನರ್ ಯಾರು ಟಚ್ ಮಾಡಿಲ್ಲ. ಸೊ ಆ ತರ ಇದೆ. ಅದ್ರ ಜೊತೆಗೆ ಒಂದು ಕಾಮಿಡಿ ಆಂಗಲ್ ಕೊಟ್ಟಿದ್ದಾರೆ, ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜು ಇದೆ. ಬಟ್ ಲಾಸ್ಟ್ ಆ ಫೈಟ್ಸ್ ಎಲ್ಲ ನೋಡಿದಾಗ ಈ ತರದೊಂದು ಜಾನರ್ಗೂ ತುಂಬಾ ಇಂಟೆನ್ಸ್ ಆಗಿ ತುಂಬಾ ಇನ್ವೆಸ್ಟ್ ಮಾಡಿ ತುಂಬಾ ಒಂದು ಆಕ್ಷನ್ ಸೀಕ್ವೆನ್ಸ್ ಅದೇ ಪವರ್ಫುಲ್ ಆಗಿ ಇಟ್ಟಿದ್ದಾರೆ. ಅದು ಅದ್ರ ಬಗ್ಗೆ ಇದೆ.
ಅಲ್ಲ, ಅದು
ಹೈಟ್ಸ್ ಈಗ ಫಾರ್ ಎಕ್ಸಾಂಪಲ್ ಈಗ ನವಗ್ರಹ ಬಂತು, ಆ ತರದ್ ಒಂದು ಏನೋ ಟ್ರೆಜರ್ ಹಂಟು, ಹೈಟ್ಸ್ ಸಿನಿಮಾಗಳು ಇದು ಆ ತರದ್ ಒಂದು ಜಾನರ್.
ನಿಮ್ಗೆ ಒಂದು ಇವಾಗ ಮನುಷ್ಯ ಬರೀ ನಾಡಲ್ಲೇ ಅದನ್ನೆಲ್ಲ ಬಚ್ಚಿಕ್ಕೋದು ಮಾಡೋದು, ಕಳ್ತನ ಕದಿಯೋದು ಅದೆಲ್ಲ ಅಲ್ಲ. ಕಾಡು ತುಂಬ ಸಂಪತ್ಭರಿತವಾದ್ದು. ಅದರಲ್ಲಿ ನಾವು ಅದಕ್ಕೆ ಕಾಡಿನ ಮರಗಳಷ್ಟೇ ಕಳ್ತನಗಳು, ಕಾಡಿನ ಮರಗಳಷ್ಟೇ, ಕಾಡೊಳಗಿರೋ ಇದಷ್ಟೇ ಅದಲ್ಲ, ಅದ್ರೊಳಗೊಂದು ಶೇಖರಣೆ ಆಗುತ್ತೆ ಸಂಪತ್ತು. ಈಗಾಗಲೇ ಒಂದು ಘಟನೆ ಎಲ್ಲರಿಗೂ ನಾನು ಅವರು ಹೇಳಿ ಎಲ್ಲರಿಗೂ ನೆನಪಿದೆ.
ಹೆಂಗೆ ಅದು ಶೇಖರಣೆ ಆಗುತ್ತೆ ಅದರಲ್ಲಿ ಕಾಡೊಳಗೆ? ಅದು ಆ ಜಾಗ ಅಂತಂದರೆ ಇದು ತುಂಬ ಸೇಫ್ಟಿ. ಪ್ರಾಣಿಗಳು ಪಾಪ, ಪ್ರಾಣಿಗಳಿಗೆ ಏನು ಬೇಕು? ಅವಕ್ಕೇನು ಏನು ದುಡ್ಡು ಬೇಕಾ, ಇದು ಏನು ಬೇಕಾ, ಕರೆನ್ಸಿ ಬೇಕಾ, ಯಾವ್ದು ಬೇಕು, ಯಾವುದು ಚಿನ್ನ ಬೆಳ್ಳಿ ಬಂಗಾರ ಏನು ಹಾಕೊಂಡು ಓಡಾಡ್ತಾವ ಅಯ್ಯೋ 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 ಅಂದ್ಕೊಂಡು ಇಲ್ವಲ್ಲ.
ಆಹಾರ ಬೇಕಷ್ಟೇ.
ಊಟ ಬೇಕು ಪಾಪ, ಓಕೆ, ಕುಡಿಯೋ ನೀರು ಬೇಕು,
ಊಟ ಬೇಕಷ್ಟೇ, ಊಟ ಬೇಕು, ನೀರು ಬೇಕು. ಅದನ್ನ ಯಾರೂ ಇಲ್ಲ. ಸೇಫೆಸ್ಟ್ ಜಾಗ ಅದು ಈಗ ಬಚ್ಚಿಡೋದಕ್ಕೆ. ಒಂದು ಕಾಲಕ್ಕೆ ಇವಾಗ ಈ ದೇವಸ್ಥಾನಗಳದ್ದು ಇದಕ್ಕೆ ಮುಚ್ಚಿಟ್ಬಿಡ್ತಿದ್ರಲ್ಲ, ಯಾರೋ ದಂಗೆ ಬರ್ತಾರೆ ಮಾಡ್ತಾರೆ ಅಂತಂದ್ರೆ ಅಲ್ಲಿಗೆ ನಿಧಿನ ತೊಗೊಂಡೋಗಿ ಬಚ್ಚಿಟ್ಬಿಡ್ತಿದ್ರಂತಲ್ಲ, ಹಂಗೆ ಹಂಗೆ ಈಗಿನ ನವನಾಗರಿಕರಿಗೆ ಈ ನವ್ಯ ಕಾಲಕ್ಕೆ ನಿಜವಾಗ್ಲೂ ಅಲ್ಲಿ ಹೋಗಿ ಬಚ್ಚಿಟ್ ಬಂದ್ಬಿಟ್ರೆ ಯಾರು ಮುಟ್ಟಕ್ಕಾಗಲ್ಲ.
ನಿಧಿ,
ಆ ಥರದ್ದೊಂದು ಕುತೂಹಲದ ಘಟನೆ ಆಗುತ್ತೆ. ಹಂಗಾಗಿ ಆನೆ ಬರ್ತದೆ, ಮತ್ತೇನೋ ಬರುತ್ತೆ, ಮತ್ತಿನ್ನೊಂದೇನೋ ಬರುತ್ತೆ, ಎಲ್ಲ ಇವರೆಲ್ಲ ಅದು ಈ ಒಂದು 20 ದಿನ ಹೊಡೆದಾಡಿದಾರೆ ಅದ್ರ ಜೊತೆಗೆ. ನಮ್ಮ ಆನೆ ಒಂಟೆ ಕುದುರೆ ಜೊತೆಗೆಲ್ಲ ಹೊಡೆದಾಡಿ ಏನೋ ಮಾಡಿ 8 ಅಡಿ ಮನುಷ್ಯ 6 ಅಡಿ ಮನುಷ್ಯನ ಜೊತೆಗೆಲ್ಲ ಏನೋ ಮಾಡಿದ್ದಾರೆ ಅದನ್ನು. ಅದಕ್ಕೆ ಹೆಂಗೆ ಅದು ಬರುತ್ತೆ, ಆ ಒಂದು ಅಂಶಗಳನ್ನೆಲ್ಲ ತುಂಬ ಕಮರ್ಷಿಯಲ್ ಹೇಳ್ಕೊಂಡು ಹೋಗಿದ್ದಾರೆ.
ನಿಮ್ಗಿದ್ರಲ್ಲಿ ರೋಪ್ ಎಲ್ಲ ಹಾಕಿ
ನಾನು ಮಂತ್ರ ಹಾಕೊಂಡು ಯಾರು ಕಾಣಿಸ್ದಂಗೆ ಕುಂತ್ಬಿಟ್ಟಿದ್ದೆ, ಯಾರಿಗೂ ಗೊತ್ತಾಗಬಾರ್ದು ಅಂದ್ಬಿಟ್ಟು ತಾಬಕ್ಕಂತ 3 ಮಂತ್ರ ಹಾಕಿ ಕುಂತ್ಬಿಟ್ಟೆ, ಯಾರಿಗೂ ಕಾಣಿಸ್ಬಾರ್ದು ನಾನು ಅಂತ.
ನೋ ರೋಪ್.
ಹೌದು ನಿಜವಲ್ಲ? ಹೌದು, ಓಂ ಬೊಂ ಬುಸಕ್ ಅಂತಂದ್ರೆ ಯಾರಿಗೂ ಕಾಣಲಿಲ್ಲ ನಾನು.
ಚಿಕ್ಕಣ್ಣ ಅವ್ರಿಗೆ ಫೈಟ್ ಇದೆಯಾ?
ಅವ್ರಿಗೆ ಫೈಟ್ ಮಾಡಿದ್ದಾರೆ.
ರೈಟಾ?
ಅಯ್ಯೊಬ್ಬ ಒಬ್ಬಾಕಿ
ಭಾರಿ ಇದೆ ಕುಮಾರ್.
ಚಿಕ್ಕಣ್ಣ, ಅನೀಶು, ಗುರು, ಅಯ್ಯೋ ಗುರು ಅಂತ ಸಖತ್ ಅರ್ಚನಾ ಕೂಡ ಅಲ್ವಾ?
ಅರ್ಚನಾ
ಅವಳು ಫೈಟ್ ಮಾಡಿ.
ಅದು ಇದೆ ಆ ಥರದ ಎಲಿಮೆಂಟ್ಸ್. ಆ ಸಂದರ್ಭ, ಆ ಥರ ಸಂದರ್ಭಗಳು ಬರ್ತವೆ.
ಆಕ್ಚುಲಿ ಪಾಪ ಒಂದು ಶಾರ್ಟ್ ಅಲ್ಲೇ
ಹಂಗೆ ಹಂಗೆ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ದಾರೆ ಅದನ್ನು. ಅದನ್ನು ಒಂಥರ ಚೇಂಜ್ ಆಗ್ತಾ ಹೋಗುತ್ತೆ. ಒಂಥರ ಈ ಊಸರಬಳ್ಳಿ ಕಲರ್ ಚೇಂಜ್ ಆಗುತ್ತಲ್ಲ ಹಂಗೆ ಪ್ರತಿ 10 ನಿಮಿಷಕ್ಕೆ ಒಂದ್ಸರಿ ಕಲರ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಕೊನೆಯವರೆಗೂ ಒಂದು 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 ಬೇರೆ ಥರದ ಒಂದು ಕನಸುಗಳು ಬರ್ತವೆ. ಆ ನಿಧಿ ಅಂದ್ರೆ ಅಷ್ಟು ಸುಲಭವಾಗಿ ಎಲ್ಲರಿಗೂ ದಕ್ಕದಲ್ಲ, ಅದೆಲ್ಲ ಅದು ದಕ್ಕದಲ್ಲ. ಅದು ಈ ಕಲಿಗಾಲದಲ್ಲಿ, ಈ ಲಕ್ಷ್ಮೀ ಕಾಲದಲ್ಲಂತೂ ಎಲ್ಲರೂ ಅದಕ್ಕೆ ಹೆಂಗೆ ಅಂತಂದರೆ ಎಂಥದ್ದು ಆಸೆ ಒಳ್ಳೇದು, ಅತಿ ಆಸೆ ಕೆಟ್ಟದ್ದು, ದುರಾಸೆ ಕೆಟ್ಟದ್ದು. ಅಂದ್ರೆ ಒಂದು ಹೆಂಗೆ ಅಂದರೆ ನಮ್ಗೆ ನನಗೆ ಬೇಕು, ನನಗೆ ಇದು ನನ್ನ ಮಕ್ಳಿಗೆ ಬೇಕು, ನನ್ನ ಮೊಮ್ಮಕ್ಳಿಗೆ ಬೇಕು, 4 ತಲೆಮಾರಿಗೆ ಬೇಕು, ಬೆಟ್ಟದ ಮೇಲೆ ಇದ್ರೆ ನಾವು ಫ್ರೀ ಹಂಗೆ ಪೋಸ್ಟಲ್ಲಿ ಕಳಿಸ್ಬಿಡ್ತೀವಿ ಅಂತ ಒಂದು ಮಾತು ಹೇಳ್ತಿದ್ರಲ್ಲ, ಉಣ್ಕೊಂಡು ಹೋಗ್ಬಿಡ್ತೀವಪ್ಪ ಅಂದ್ಬಿಟ್ಟು. ಆಗ ನೋಡಿ ಆ ಥರದವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದ್ರ ಮೇಲೆ ಸುಮ್ಮನೆ ಹಂಗೆ ಹೋಗ್ತಾ ಹೋಗ್ತದೆ. ಇವೆಲ್ಲ ನಾವೆಲ್ಲ ಅಮಾಯಕರು. ಅತಿ ಅತಿ ಅಂದರೆ ಅತಿ.
ಹೌದು.
ಈ ಅರ್ಧ ಕಿವಿಗೆ ಇಷ್ಟು ಆಸೆ ಇರುತ್ತೆ ಅಂದರೆ 2 ಕಿವಿಗೆ ನಮಗೆ ಎಷ್ಟು ಆಸೆ ಇರೋಲ್ಲ ಅಲ್ವಾ?
ಓಕೆ, ಇದು ಆ ತರದ ಜಾನರ್ ಆಗಿರೋದ್ರಿಂದ ಈಗ ಒಬ್ಬೊಬ್ರಿಗೆ ಕೇಳ್ತಾ ಹೋಗ್ತೀನಿ, ನಿಮ್ ಲೈಫ್ ಅಲ್ಲಿ ನಿಮ್ಗೆ ಯಾವತ್ತಾದ್ರೂ ಒಂದು ಹಾರರ್ ಎಕ್ಸ್ಪೀರಿಯನ್ಸ್ ಆಗಿದೆ?
ಈ ಶೂಟಿಂಗ್ ಅಲ್ಲೇ ಆಗಿತ್ತಲ್ಲ, ಹಾರರ್ ಎಕ್ಸ್ಪೀರಿಯನ್ಸ್
ಅಥವಾ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಆಗಿದೆ?
ಆ ಥರ ಏನಿಲ್ಲ. ಹಾರರ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಶೂಟಿಂಗ್ ಹೋದಾಗಲೇ ಬಾಗ್ಲೇನೋ ಸೌಂಡ್ ಬಂದಿತ್ತು, ಇವನ್ ರೂಮ್ಗೆ ಹೋಗಿ ಮಲಗಿದೆ.
ಹೌದು ಹೌದು ಆಯ್ತು.
ಬಾಗ್ಲು ಸೌಂಡ್ ಬಂದಿತ್ತು,
ಏನೋ ಟಕ ಟಕ ಟಕ, ಅದು ಮಲೆ ಮಹದೇಶ್ವರ ಬೆಟ್ಟ ಯಾವುದೋ ಗೆಸ್ಟ್ ಹೌಸಲ್ಲಿ ಮಲಗಿದ್ವಿ ನಾವು. ಊಟ ರಾತ್ರಿ ಶೂಟ್ ಮುಗಿಸ್ ಮಲಗಿದ್ದೀನಿ, ಒಬ್ಬನೇ ದೊಡ್ಡ ಬೆಡ್ರೂಮು, ಅದ್ಯಾವುದೋ ಟಕ್ಕ ಟಕ್ಕ ಸೌಂಡ್ ಬೇರೆ.
ನಾನು ಬೆಳಿಗ್ಗೆ
ಯಾವ್ದೋ ಮೋಹಿನಿ ಬೆಟ್ಟದವ್ರು ಬಂದಿದ್ದಾರೆ
ನಾನು ಇದ್ಯಾವುದೋ ಇದು ಬೇರೆ ದೊಡ್ಡ ಕಾಡು, 100% ಇದು ಫಸ್ಟ್ ಟೈಮು ನಿದ್ದೆ ಬರ್ತಿಲ್ಲ, ಹಿಂಗ ಇವನ್ ರೂಮ್ ಪಕ್ಕ ಹೋಗಿ ಅವ್ನ ರೂಮ್ ಮಲಗಿದ್ದೆ. ಆಮೇಲೆ ಬೆಳಗ್ಗೆ ಗೊತ್ತಾಯ್ತು ಗಾಳಿಗೇನೋ ಒಂದು ಟಕ್ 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 ಅಂತ ಹೊಡಿತಾ ಇತ್ತು ಡೋರಿಗೇನೋ ಅಷ್ಟೇ.
ನಾನು ಕೇಳಿದೆ, ಯಾಕೆ ಯಾಕೆ ಇಲ್ಲಿ ಬಂದಿ ಅಂತ. ಇನ್ನು ಅಲ್ಲಿ ಯಾರೋ ಬಂದು ಕರ್ದಂಗಾಯ್ತು ಅದು ಇದು ಅಂತ ಹೇಳ್ದ ಅವಾಗ ನನಗೆ.
ಅಷ್ಟದು ಅದೇ ಎಕ್ಸ್ಪೀರಿಯನ್ಸ್, ಹಾರರ್
ಹೌದಾ,
ನೋಡಿ, ಅವ್ರು ಅದನ್ನ ಸ್ವಲ್ಪ ಇಂಪ್ರೂವೈಸ್ ಮಾಡಿದ್ದಾರೆ.
ಎಕ್ಸ್ಪೀರಿಯನ್ಸ್.
ಫಸ್ಟ್ ಬಾಗ್ಲು ಬಡ್ದಂಗೆ
ಅದು ಇವಾಗ ನಂಗೆ ಹೇಳ್ತೀನಿ ಏನ್ಬಿಟ್ಟು ಅಷ್ಟೇನೆ ಹಾಂ ಹೌದು, ನಿಜವಾಗ್ಲೂ ಚಿಕ್ಕಣ್ಣಂಗೇನು ಕೇಳಿಸಲ್ಲ, ಪಕ್ಕದಲ್ಲೇ, ನಾನು ಪಕ್ಕದಲ್ಲೇ ಇದ್ದೀನಿ.
ಅಲ್ಲಿ ಗೆಜ್ಜೆ ಸೌಂಡ್ ಎಲ್ಲ ಹೇಳಿದ್ದೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಪೆಟ್ಟಿಗೆಲ್ಲ. ಅವನ ಕಿವಿ ಕೇಳಿಸಲ್ಲ?
ಅವ್ರು ಕೇಳಿಲ್ವಾ ಯಾಕೆ ಬಂದ್ರಿ ನನ್ ರೂಮ್ಗೆ?
ಇಲ್ಲ.
ಎಲ್ಲಿಗಿದೆ?
ಏನಪ್ಪ?
ಸರ್ಗೆ ಈ ತರದ್ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿರೋದು
ದೇವರಣ ಇಲ್ಲ,
ನೀವ್ ಆ ತರದ್ ಬಿಲೀವ್ ಮಾಡೋದು?
ಬಿಲೀವ್ ಮಾಡ್ತೀವಿ ಬಿಲೀವ್ ಮಾಡ್ತೀವಿ ಅಂತ ಆ ಥರದ್ದು ಗೋಚರಗಳೇನೂ ಆಗಿಲ್ಲ ನಮ್ಗೆ. ಆ ಥರದ್ದೇನು ಹಂಗೆ ಸರ್ವತ್ರ ಎಲ್ಲ ಹೋಗಿ ಕಾಯ್ಕೊಂಡು ಕುತ್ಕೊಂಡೇನೂ ಆಗಿಲ್ಲ. ನಮ್ಮ ಊರುಗಳಲ್ಲಿ ತಕ್ಷಣ ಹುಣಸೆ ಮರದ ನಮ್ಗೊಂದು ಹೇಳೋರು, ಹುಣಸೆ ಮರದಲ್ಲಿ ಹೋದ್ರೆ ಅದನ್ನು ಕೊಳ್ತದೆ ಅಂದ್ಬಿಟ್ಟು ಆ ಥರದ್ದು. ಹಂಗೆ ನಮ್ಮ ಮನೆ ಸುತ್ತಲೇ ಸಿಕ್ಕಾಪಟ್ಟೆ ಎಲ್ಲ ಹುಣಸೆ ಮರಗಳಿದ್ದಾವೆ, ನಾವು ಹೊಲದಲ್ಲಿದ್ವು, ಈ ಎಲ್ಲ ಮಲಗು ಎದ್ದು ಎಲ್ಲ ಮಾಡಿದ್ದೀವಿ. ಏನು ಆ ಥರದ್ದು ಯಾವತ್ತೂ ನನಗೇನು
ನನ್ಗೆ ಹುಣ್ಸೆ ಮರದ್ದು ಏನಂದ್ರೆ ಅಲ್ಲಿ ಕೆಳಗಡೆ ಮಲ್ಕೊಂಡ್ರೆ ಎದ್ದಾಗ ಉಸಿರು ಕಟ್ದಂಗ ಆಗತ್ತೆ, ಅದು ಇದು ಅಂತ.
ಹಾಂ ಅಲ್ಲ, ಆಕ್ಸಿಜನ್ ಕಮ್ಮಿ ಅದು ಅನ್ನೋ ಒಂದು
ಅದು ಆಕ್ಸಿಜನ್ನ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಬಿಡುತ್ತೆ,
ಕಾರ್ಬನ್ ಬಿಡುತ್ತೆ ಬಿಡುತ್ತೆ ಅಂತ ಅದಕ್ಕೋಸ್ಕರ ಒಂದು ಹೇಳ್ತಾರೆ.
ಹಾ ಹಾ, ಆಗುತ್ತಾ ಆ ಥರ?
ಹಂಗಾಗಿ ಸ್ವಲ್ಪ
ಹಾಂ, ಅದಾಗುತ್ತೆ.
ಹುಣಸೆ ಮರ ಪಕ್ಕ ಮಲಗಿದ್ರೆ?
ನನ್ಗೆ ಯಾವತ್ತೂ ಆಗಿಲ್ಲ.
ಸ್ವಲ್ಪ ಬ್ರೀತಿಂಗ್
ಅಂದ್ರೆ ಎಲ್ರು ಎಲ್ಲಾ ವಿಷಯದ ಹಿಂದೆ ಒಂದು ಲಾಜಿಕಲ್ ಡೆಫಿನೇಷನ್ ಇರುತ್ತೆ, ಎಕ್ಸ್ಪ್ಲನೇಷನ್, ಅದಕ್ಕೊಂದು ಬೇರೆ.
ಹ್ಮ್ ಹ್ಮ್,
ಹಾಂ ಹೌದೌದು, ಅದನ್ನು ಹೇಳ್ತಾರೆ. ನಮ್ಮಲ್ಲಿ ನಮ್ಮ ಹಳ್ಳಿಗಳಲ್ಲಿ ಈ ಥರ ಜಾಸ್ತಿ ಅಲ್ಲ.
ಹೌದು.
ಕಾಡಲ್ಲಿ ಚಿಕ್ಕನಿಗೆ ಯಾವ್ದು ಮೋಹಿನಿ
ಮೋಹಿನಿ
ಭಯ ಆಗಿದೆ
ಭಯ ಏನಾಗಿಲ್ಲ, ಎಲ್ಲ ಒಟ್ಟಿಗೆ ಇರ್ತಿತ್ತು.
ನಿಮ್ಗೆ? ಈ ತರ ಯಾವ್ದು ಎಕ್ಸ್ಪೀರಿಯನ್ಸ್ ಆಗಿದೆ
ಹಾ,
ಅಲ್ಲಿ ಕಡೆ ಊರ್ ಕಡೆ?
ಇಲ್ಲ, ಹಳ್ಳಿ ಊರೆಲ್ಲ ಒಂದೇ.
ಏನಾರು ಬರ್ಬೋದಾ ಆನ್ಸರ್ ಅಂತ 2-3 ಸಲ ಕೇಳ್ದೆ ಎಲ್ಲದಕ್ಕೂ.
ಇಲ್ಲ ಇಲ್ಲ, ಏನಾಗಿಲ್ಲ.
ನಿಮಗೇನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ? ಯಾಕೆ ನೀವು ಕಾಡು ಪಕ್ಕನೇ ಇರೋದಲ್ಲ ಕೋಳಿ, ಅದಕ್ಕೆ ಹೇಳಿದ್ದು. ಹುಲಿ ಬರುತ್ತಂತ ಊರೂರಿಗೆ.
ಹೌದಾ?
ಭದ್ರಾ ಅಭಯಾರಣ್ಯ ಪಕ್ಕದಲ್ಲೇ ಇರುತ್ತೆ ಕೆಳಗೆ. ಅವರು
ನಮ್ಮೂರ್ ಪಕ್ಕ ಚಿರತೆ.
ಕಾಡೆಲ್ಲ ಆಕ್ರಮಿಸ್ಕೊಂಡಿರೋ ಊರದು ಅಂದ್ರೆ
ಚಿರತೆ, ಕರಡಿ ಎಲ್ಲ.
ಕಾಡು ಆಕ್ರಮಿಸ್ಕೊಂಡಿಲ್ಲ, ಕಾಡಿನ ಜೊತೆ ಒಡನಾಡಿಗಳಾಗಿ ಬದುಕ್ತಾ ಇದ್ವು.
ಫಾರೆಸ್ಟ್ ಫಾರೆಸ್ಟ್ ಎಲ್ಲ. ಮತ್ತೆ ಯಾಕೆ ಪ್ರಾಣಿಗಳು ಕಾಡಿಗೆ ಬರುತ್ತೆ? ಓ ಹಾಗೆ ಅದು ಪ್ರಾಣಿಗಳು ಬರ್ತಾ ಇರುತ್ತೆ. ಹುಲಿ ಅಭಯಾರಣ್ಯ ಅದು, ತುಂಬಾ ಹುಲಿ ಬರುತ್ತೆ.
ಯುನೆಸ್ಕೋ ಸರ್ಟಿಫೈಡ್ ಅದು ಹುಲಿ ಅಭಯಾರಣ್ಯ ಅಂತ. ಅಂದ್ರೆ ನಾವ್ ಇರೋದು
ನೋಡಿದ್ದೀರಾ ನೀವು ಹುಲಿನ? ಬರ್ತಾರೆ ಓಕೆ.
ಹಿಂಗೆಲ್ಲ ಎದುರಿಗೆಲ್ಲ ಬಂದಿಲ್ಲ.
ನಂದು ಮುಂದೆ
ಹಾಂ, ಓಕೆ, ಜನರಲ್ಲಿ ನಿಮ್ಮೂರಲ್ಲಿ ನೋಡಿದ್ದೆ.
ಅವಾಗೆಲ್ಲ ಹಿಂಗೆ ಟಮಟೆ ಪಡ್ಕೊಂಡು ಹೋಗೋರು, ಹುಲಿ ಹುಲಿ ಬಂದಿದೆಯಂತೆ ಹುಷಾರಾಗಿರಿ. ಚಿರತೆ ಬಂದಾಗ್ಲೂ ಹಂಗೆ ತಾನೆ ಎಲ್ಲರೂ ಫಾರೆಸ್ಟ್ ಆಫೀಸರ್.
ಇಲ್ಲ ಇಲ್ಲ, ಈಗಿನ ಚಿರತೆ.
ಈಗೇನಿಲ್ಲ,
ನಾಯಿ ಇದೆ ಎಚ್ಚರಿಕೆ ಅಂತ ಮಾತ್ರ ಕೇಳಿದ್ರು ಸಿಟಿಯಲ್ಲಿ. ನಾಯಿಗಳಿದೆ ಅಲ್ಲಿ ಕಚ್ಚಿದೆ ಈ ರೋಡ್ಗೆ ಹೋಗ್ಬೇಕು.
ಚಿರತೆ ಬಂದಿದೆ
ಊರ್ ಕಡೆ ಅದು ಕಾಮನ್, ಚಿರತೆ ಬಂದಿದೆ, ಪ್ರಾಣಿ ಬಂದಿದೆ.
ಪಾಪ ಅವು ಊಟ ಮಾಡುವ ಅದಕ್ಕೆ ಬಂದಿರುತ್ತೆ.
ಅನೀಶ್ ಅವ್ರಿಗೆ ಏನು ಎಕ್ಸ್ಪೀರಿಯನ್ಸ್ ಆಗಿದೆ?
I don't believe.
You don't believe? ದೇವ್ರ ನಂಬ್ತೀರಾ?
ನನಗ್ ಬೇಕಿದ್ರೆ ನಾನು ನಂಬ್ತೀನಿ, ನಂಗೆ ಬೇಡದಿದ್ರೆ ಬಿಡ್ತೀನಿ ನಾನು. ಅಲ್ಲ, ಇದ್ದಿದ್ರೆ ಕಾಣಿಸ್ಕೊಂಡಿರ್ತಾರೆ ಇಷ್ಟ. ಅದಕ್ಕೂ ಅದು ಭಯ, ನಮಗ್ ಭಯ ಪಡ್ಕೊಂಡು ಬಚ್ಚಿಟ್ಕೊಂಡು. I don't believe.
ಹೌದು. ಇನ್ನು ಮತ್ತೆ ಆ ವಿಷಯ ಮೆನ್ಷನ್ ಮಾಡ್ತಿದ್ದೀನಿ ನಾನು. ಈ ತರದ್ ಒಂದ್ ಗ್ಯಾಪ್ ಅಂದ್ರೆ ಜಾಸ್ತಿ ಜನ ಸೆಲೆಬ್ರಿಟೀಸ್ ನ ಅವಾಗ ಒಂದು ಕೌಟುಂಬಿಕ ಸಿನಿಮಾಗಳು ಅಥವಾ ತುಂಬಾ ಸ್ಟಾರ್ಸ್ ಒಟ್ಟಿಗೆ ಯಾವ್ದೋ ಒಂದು ಕತೆ ಮಾಡಿದಾಗ ಅದ್ ನೋಡೋದೇ ಒಂಥರ ಹಬ್ಬ ತರ ಅನ್ಸುತ್ತೆ ನಮ್ಗೆ ಆನ್ ಸ್ಕ್ರೀನ್ ಅನ್ನೋದು. ಅದು ಇವಾಗೆಲ್ಲೋ ಬರ್ತಾ ಬರ್ತಾ ಅದೊಂದು ಆ ವಿಷಯ ಮಿಸ್ ಆಗ್ತಿದೆ. ಸಿನಿಮಾಗಳು ಬರ್ತಿದಾವೆ ಅಲ್ಲೊಂದು ಇಲ್ಲೊಂದು, ಬಟ್ ಜಾಸ್ತಿ ಆ ತರದ್ ಆಗ್ತದೆ. ಈಗ ನಿಮ್ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಪೋಸ್ಟರ್ ನೋಡಿದಾಗ್ಲೇ ಒಂದ್ ಖುಷಿ ಆಯ್ತು, ಅನೀಶ್ ಅವ್ರು ನೋಡ್ಬೋದು ನಾವು ಈ ಸಿನಿಮಾ, ಚಿಕ್ಕಣ್ಣ ಅವ್ರು ಇದ್ದಾರೆ, ರಘು ಸರ್ ಇದ್ದಾರೆ, ಗುರು ಅವ್ರು ಇದ್ದಾರೆ. ಸೊ ಆ ತರದ್ದು ಕಂಟೆಂಟ್ಗಳು ನಿಮ್ ಹತ್ರ ಬರ್ತಾ ಇಲ್ವಾ, ಅಥವಾ ಆ ತರದ್ದು ಒಲವು ತೋರಿಸ್ತಾ ಇಲ್ವಾ ನಿರ್ಮಾಪಕರು ನಿರ್ದೇಶಕರು?
ಒಲವಿಂದಾನೇ ಮಾಡಿರೋದೆಲ್ಲ
ಅಲ್ಲ, ಇದು ಅದೇ ಅಲ್ಲೊಂದು ಇಲ್ಲೊಂದು ಆಗಿದೆ ಈಗ.
ಒಲವಿಂದನೂ ಮಾಡಿದೆ.
ಆಗ ಬರ್ತಿದ್ದಷ್ಟು ಬರ್ತಾ ಇಲ್ಲ ಇವಾಗ.
ಅದು ಕರೆಕ್ಟ್, ಸತ್ಯ ಅದು. ನಾವು ಅದಕ್ಕೆ ಪಟ್ಟಂತ ಒಪ್ಕೊಂಬಿಟ್ಟಿವಿ ಇದನ್ನು.
ಕರೆಕ್ಟ್.
ಇದು ಬರುತ್ತೆ, ಅಯ್ಯೋ ಅವು ಎಲ್ಲ ಎಲ್ಲ ಸೇರಿ ಒಟ್ಟಿಗೆ ಇರ್ಬೋದಲ್ಲಪ್ಪ, ಒಟ್ಟಿಗೆ ಕೆಲಸ ಮಾಡ್ಬೋದಲ್ಲಪ್ಪ ಅಂತೇಳಿ ನಾನು ಫಸ್ಟ್ಗೆ ಈಗ ಒಂದು ನಮ್ಮ ಕತೆ ಹೇಳಿದ ತಕ್ಷಣ ಯಾರಿಗೆ ಹೇಳಿದ್ದಾರೆ ಕತೆ ಅಂದ್ರು, ಚಿಕ್ಕಣ್ಣ ಹೇಳಿದ್ವಿ ಸರ್, ಚಿಕ್ಕಣ್ಣ ಒಪ್ಕೊಂಡ್ರು ಸರ್ ಅಂತ. ಆಮೇಲೆ ಅವ್ರಿಗೂ ಓಕೆ ಮಾಡ್ಬಿಡ್ತೀನಿ ಸರ್, ಗುರುಗೆ ಒಪ್ಕೊಂತೀನಿ ಸರ್ ಅಂತ.
ನಮ್ಮ ಹತ್ರ ಬಂದು
ಅಂದ ತಕ್ಷಣ ನಾನು ಚಿಕ್ಕಣ್ಣ ಚಿಕ್ಕಣ್ಣ ಏ ಚೆನ್ನಾಗೈತೆ ಚೆನ್ನಾಗೈತೆ ಒಪ್ಕೊಂಡಿದ್ದೀನಿ ನಾನು ಅಂತ ಅಂದ್ರು. ಹಂಗೆ ಅನೀಸು ಎಲ್ಲ ಕೇಳ್ಕೊಂಡು ನಾವು ಕೇಳ್ಕೊಂಡು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಬೋದಲ್ಲ ಅಂತ ಒಂದು ತಂದಾಗ ಏನಪ್ಪ ಒಂದು ಇನ್ನೊಂದು ಖುಷಿ ಏನಪ್ಪ ಅಂತಂದ್ರೆ ಇವರೇ ಯೋಚನೆ ಮಾಡೋದು, ಯಾವುದೋ ಒಂದು ಕೊರಿಯನ್ ಸಿನಿಮಾನೋ ಮತ್ತೆ ಯಾವುದೋ ಸಿನಿಮಾನೋ, ಇನ್ನೊಂದು ಯಾವುದು ಜಾಪನೀಸ್ ಪಿಕ್ಚರೋ, ಇನ್ನೊಂದು ಯಾವುದು ಒಂಗ್ ಬಾಂಗ್ ಬರುತ್ತೆ ಯಾವುದೋ ಪಿಕ್ಚರ್ ಕದ್ಬಿಟ್ಟೇನೋ ಆನೆ ಕಥೆನೋ ಒಂಟೆ ಕಥೆನೋ ಮಾಡಿಲ್ಲ.
ಖುಷಿ ಎಲ್ಲ ಒಂದೇ ಕಡೆ, ಸ್ವಂತ ಕತೆ.
ಇಲ್ಲಿ ಆದಂಥ ಒಂದು ಈ ನೆಲದ ಮೇಲೆ ಆದಂಥ ಒಂದು ಘಟನೆ ಇಟ್ಕೊಂಡು ಮಾಡಿದ್ದಾರೆ ಅದನ್ನು. ಅದು ನಾವು ಫಸ್ಟ್ ಖುಷಿ ಆಯ್ತು, ಯೋಚನೆ ಮಾಡಿದಾರಪ್ಪ ಇದನ್ನು ಅಂತ ಅನ್ಸ್ತು.
ಕತೆ ಹೌದು, ತುಂಬಾ ಚೆನ್ನಾಗಿದೆ,
ಸತ್ಯ ಮತ್ತು ಅವ್ರ ಒಂದು ಕಾಂಬಿನೇಷನ್, ನಮ್ಮ ನಿರ್ಮಾಪಕರು ಇದು ಅವ್ರ
ಚೆನ್ನಾಗಿ
ಹೌದು, NMK.
ಪಿಕ್ಚರು ಯಾರೋ ನಿರ್ಮಾಪಕರು ಬರ್ತಾರೆ ಅಂತಂದ್ರೆ ನಮಗೆ ಅವ್ರಿಗೆ ಸ್ವಾಗತವನ್ನು ಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿರ್ಮಾಪಕರು ಉಳ್ಕೋಬೇಕು ಅನ್ನೋ ಒಂದು ಮನಸ್ಥಿತಿ.
ಹೌದು.
ಹಾಗಾಗಿ ಅವರು ನಾನು ಸರ್ ನಾನು ಮಾಡ್ತೀನಿ ಅಂತ ನೋಡಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಈ ಸಿನಿಮಾಗೆ. ಇನ್ನೂ ನಮ್ಗೆ ಖುಷಿ ಆಯ್ತು ಅದು. ಅಂದರೆ ಏನಾಗುತ್ತೆ ಅಂತಂದರೆ ಅವಾಗ ಹೌದಲ್ಲಪ್ಪ, ಒಂದು ಈ ಬರೀ ಅದರ ಸೃಜನಶೀಲತೆ ಮಾತ್ರ ಉಳಿಸ್ಕೊಂಡ್ರೆ ಸಾಲಲ್ಲ, ವ್ಯವಹಾರಾತ್ಮಕ ಸ್ವಲ್ಪ ಯೋಚನೆ ಮಾಡಿದ್ರು ಒಳ್ಳೇದು. ಅವಾಗ ಕನ್ನಡ ಚಿತ್ರರಂಗ ಕೆಟ್ಟ ಹೆಸರು ಬರೋಲ್ಲ. ಇಲ್ಲಿಂದಾಗಿ ನಾವು ಹೌದಪ್ಪ ನಾವು ಇದು ಬಂತು ಇದು ಅವ್ರು ಮತ್ತೊಂದು ಅಷ್ಟು ಸಿನಿಮಾ ಮಾಡ್ತಾರೆ, ನಾವು ಮಾಡ್ತೇವೆ ಬಿಡ್ತೇವೆ ಸೆಕೆಂಡ್ರಿ ಅದು.
ಮಾಡ್ಬೇಕು.
ಅವ್ರು ಸಿನಿಮಾ ಮನುಷ್ಯರಾಗ್ತಾರಲ್ಲ, ಅದ್ರ ಸಂಖ್ಯೆ ಜಾಸ್ತಿ ಮಾಡ್ಬೇಕಲ್ಲ ನಾವು. ನಿರ್ಮಾಪಕರ ಸಂಖ್ಯೆ ಆಗ್ಬೋದು, ನಮ್ಮ ಕೆಲಸ ಮಾಡೋದ್ರ ಸಂಖ್ಯೆ, ಅದ್ರ ಸಂಖ್ಯೆ ಜಾಸ್ತಿ ಮಾಡಿದ್ರೆ ಇಂಡಸ್ಟ್ರಿ ಚೆನ್ನಾಗಿರುತ್ತೆ. ಆ ದೃಷ್ಟಿಯಿಂದ ನಾವು ಕತೆ ಕೇಳಿದ ತಕ್ಷಣ ಎಲ್ಲರೂ ಓ ಹೌದಾ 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 ಅಂದ್ಕೊಂಡು ಒಬ್ರಿಗೊಬ್ರು ಫೋನ್ ಮಾಡ್ಕೊಂಡು ಒಪ್ಕೊಂಡಿದ್ವಿ ಇದನ್ನು.
ಹೌದು
ಅಂದರೆ ಈಗ ಚಿಕ್ಕಣ್ಣಾಗಲೇ ಅವರು 3-4 3 ಸಿನಿಮಾ 4 ಸಿನಿಮಾ ಕೆಲಸ ಮಾಡಿದ್ರು ನಮ್ಮ ಚಂದ್ರಚೂಡ್ ಜೊತೆಗೆ. ನಾನು ಫಸ್ಟು, ಗುರುನ್ ಫಸ್ಟು, ನೀನು ಫಸ್ಟು, ನೀನು ಏನೋ ಹೌದಲ್ವಾ ಅಂತ ಅನಿಸ್ತು.
ಹೌದು, ನಾವು
ಒಂದು ಅದ್ರ ಮೇಲೆ ಮಾಡಿದ್ವಿ ಅಂತ ಆ ಒಂದೇ ಲೈನ್ಗೆ ಒಪ್ಕೊಂಡ್ಬಿಟ್ವಿ ನಾವು. ಒಂದೇ ಲೈನ್ಗೆ ಒಪ್ಕೊಂಡ್ವಿ.
ಹೌದು.
ಒಂದು ನಿಧಿ ಹುಡುಕ್ತಾರೆ, ಯಾವ ಥರದ ನಿಧಿ ಅನ್ನೋದು ನನಗೂ ಗೊತ್ತಿಲ್ಲ. ಇದರಲ್ಲಿ ಟ್ರೈಲರಲ್ಲಿ ಇದೆ ನಿಧಿ ಅಂತಂದ್ರೆ ಚಿಕ್ಕಣ್ಣ ಅದು ಯಾವ ಥರದ ನಿಧಿ, ಯಾರ ನಿಧಿ, ಯಾಕಲ್ಲಿ ಇರ್ತಾರೆ, ಯಾವ ಸಂದರ್ಭದಲ್ಲಿ
ಯಾರು ನಿಧಿ, ಯಾಕೆ ಬೇಕು ನಮಗೆ ನಿಧಿ?
ಸಿಗ್ತಾ ನಿಧಿ?
ಅದನ್ನ ನೋಡ್ಬೇಕು.
ಅದೇ ಮಜಾ. ಓ ಇವರು ನಮ್ಮ ಹತ್ರ ಎಲ್ಲ ಹೇಳ್ಸ್ಕೊಂತಾರಪ್ಪ ಇವರು, ಭಾರಿ ಗೌಡ್ರಿ ಇವರು, ಏನಪ್ಪ ಅಭಯಾರಣ್ಯ ಇವರು ಅಂದ್ರೆ.